BJP-JDS ಪಾದಯಾತ್ರೆ ಮತ್ತು ಕಾಂಗ್ರೆಸ್ನ ಜನಾಂದೋಲನದ ಯುದ್ಧ ಕ್ಲೈಮ್ಯಾಕ್ಸ್ಗೆ ಬಂದಿದೆ. ಇನ್ನು ಕ್ಲೈಮ್ಯಾಕ್ಸ್ ಅಂತ ಅಂದ್ರೆ ಅಲ್ಲೊಂದು ಫೈಟ್ ಇರಲೇಬೇಕಲ್ಲ. ಅಂಥದ್ದೇ ರಾಜಕೀಯ ಮಹಾಕಾಳಗಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅಖಾಡ ಸಿದ್ಧ ಆಗ್ತಾ ಇದೆ. ಮೈಸೂರಿಗೆ ಒಂದ್ ಕಡೆ ದಂಡು ದಾಳಿ ಸಮೇತ ಬರ್ತಾ ಇರುವ ಬಿಜೆಪಿ ಜೆಡಿಎಸ್, ಇನ್ನೊಂದ್ ಕಡೆ ಬನ್ನಿ ನಾವು ಗುಮ್ಮೋಕ್ ರೆಡಿ ಅಂತ ಸಜ್ಜಾಗ್ತಾ ಇರುವಂತ ಸಿಎಂ. ಹಾಗಾದ್ರೆ ನಾಳೆ ನಡೆಯುವಂತ ಕಾಳಗಕ್ಕೂ ಮುನ್ನ ಸಿಗ್ತಾ ಇರುವಂತ ಸುಳಿವುಗಳೇನೇನು? ಇಲ್ಲಿದೆ ಕರ್ನಾಟಕ ರಾಜಕೀಯದ ರೋಚಕ ವರದಿ.
ಈ ರಾಜ್ಯದ ಮುಖ್ಯಮಂತ್ರಿ ಗೌರವಯುತವಾಗಿ ರಾಜೀನಾಮೆ ನೀಡಬೇಕು.
ಸಿದ್ದರಾಮಯ್ಯನವ್ರನ್ನ ಮುಟ್ಟಕ್ಕೆ ನಿಮ್ ಹಣೆಲೂ ಬರ್ದಿಲ್ಲ.
ಉಳಿದದ್ದೆಲ್ಲ ನಾಳೆ ಮಾತಾಡ್ತೀನಿ.
ಯುದ್ಧ ರಾಜ್ಯ ರಾಜಕೀಯ ಮಹಾಯುದ್ಧಕ್ಕೆ ಮೈಸೂರಿನಲ್ಲಿ ಅಖಾಡ ಸಿದ್ಧವಾಗಿದೆ. ಮೈಸೂರಿನತ್ತ ದಂಡೆತ್ತಿ ಬರ್ತಾ ಇರೋ ಬಿಜೆಪಿ ಜೆಡಿಎಸ್ ದೋಸ್ತಿಗಳು ಒಂದ್ ಕಡೆ ಆದ್ರೆ, ಇದೋ ನನ್ನೋರು ನನ್ ಏರಿಯಾ ಅಂತ ಗುಟುರು ಹಾಕ್ತಾ ಇರೋ ಟಗರೋ ಸಿದ್ದರಾಮಯ್ಯ ಮತ್ತೊಂದ್ ಕಡೆ. ನಾಳೆ ಮತ್ತು ನಾಡಿದ್ದು ಎರಡು ದಿನ ಮೈಸೂರಿನಲ್ಲಿ ಕುರುಕ್ಷೇತ್ರವೇ ನಡೆಯಲಿದೆ. ಕ್ಲೈಮ್ಯಾಕ್ಸ್ಗೆ ಬಂದ ಪಾದಯಾತ್ರೆ ವರ್ಸಸ್ ಜನಾಸ್ತ್ರದ ಕಹಳೆ. ಮೈಸೂರಿನಲ್ಲಿ ನಾಳೆ ಸಿದ್ದರಾಮೋತ್ಸವ ಮಾದರಿ ಸಮಾವೇಶ. ನಿಜ, ಮುಡಾ ಹಗರಣವನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡಿದ್ದ ಬಿಜೆಪಿ ಜೆಡಿಎಸ್ ಸಿದ್ದರಾಮಯ್ಯ ಅವರನ್ನ ಸಿಎಂ ಕುರ್ಚಿಯಿಂದ ಇಳಿಸೋಕೆ ಕಹಳೆ ಮೊಳಗಿಸಿದ್ವು. Mysuru-Chalo' Padayatra ಪ್ರಾರಂಭಿಸಿದ್ರು. ಸದ್ಯ ಇದೇ ಯಾತ್ರೆ ಶ್ರೀರಂಗಪಟ್ಟಣ ತಲುಪಿದೆ. ಕೆಂಗೇರಿಯಿಂದ ಇಲ್ಲಿವರೆಗೂ ಹೆದ್ದಾರಿಯುದ್ದಕ್ಕೂ ದೋಸ್ತಿಗಳು ಸರ್ಕಾರದ ವಿರುದ್ಧ ಅಬ್ಬರಿಸಿದ್ದಾರೆ. ಇದೇ ಅಬ್ಬರ ಆರ್ಭಟದಿಂದ ನಾಳೆ ಮೈಸೂರು ಪ್ರವೇಶಕ್ಕೆ ಸಜ್ಜಾಗಿದ್ದಾರೆ. ಆದರೆ ದೋಸ್ತಿಗಳು ಮೈಸೂರು ತಲುಪುವ ಮೊದಲೇ ಅಬ್ಬರಿಸೋಕೆ ಸಿದ್ದರಾಮಯ್ಯ ಸಜ್ಜಾಗಿದ್ದಾರೆ. ಅದರ ಟ್ರೇಲರ್ ಈ ಎರಡು ಪೋಸ್ಟರ್. ಒಂದು ಪೋಸ್ಟರ್ ಮತ್ತೊಂದು ಜಾಹೀರಾತು. ಇವೆರಡು ಸಿದ್ದರಾಮಯ್ಯ ದೋಸ್ತಿಗಳ ವಿರುದ್ಧ ಯುದ್ಧಕ್ಕೂ ಮೊದಲು ಹೂಡಿದ ದಾಳ ಎಂಥದ್ದು ಅನ್ನೋದನ್ನ ತೋರಿಸಿದೆ. ಒಂದರಲ್ಲಿ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಿ ಬೃಹತ್ ಜನಾಂದೋಲನ ಸಭೆ ಅಂತ ಇದ್ದು, ಜೈ ಸಿದ್ದರಾಮಯ್ಯ, ಜೈ ಕಾಂಗ್ರೆಸ್, ಜೈ ಭೀಮ್ ಅನ್ನೋ ಘೋಷಣೆಗಳ ಉಲ್ಲೇಖವಿದೆ. ಮತ್ತೊಂದರಲ್ಲಿ ಭ್ರಷ್ಟ ಬಿಜೆಪಿ ಜೆಡಿಎಸ್ ಪಾಪ ಪೀಡಿತರ ಯಾತ್ರೆ ವಿರುದ್ಧ ಬೃಹತ್ ಜನಾಂದೋಲನ ಅಂತಿದೆ. ಈ ಮೂಲಕ ಸಾರ್ವಜನಿಕರನ್ನ ಸಮಾವೇಶಕ್ಕೆ ಆಹ್ವಾನಿಸಲಾಗಿದೆ. ಜನರನ್ನ ಒಟ್ಟಾಗಿಸೋ ತಂತ್ರ ಒಂದ್ ಕಡೆ ಆದ್ರೆ, ಸಿಎಂ ಸಿದ್ದರಾಮಯ್ಯ ಹೂಡಿದ ಮತ್ತೊಂದು ತಂತ್ರವೇ ಒಂದಾಗೋಣ ಬಾ.
ಸಿಎಂ ಸಿದ್ದರಾಮಯ್ಯ, ಬಿಕೆ ಹರಿಪ್ರಸಾದ್ ಹೊಸ ಕೆಮಿಸ್ಟ್ರಿ. ಮುನಿಸು ಮರೆತು ಒಂದಾದ ಕೈ ಅಹಿಂದ ನಾಯಕರು. ಬಿಕೆ ಹರಿಪ್ರಸಾದ್ ರಾಜ್ಯ ಕಾಂಗ್ರೆಸ್ ಪಾಳೆಯದ ಬೆಂಕಿ ಚೆಂಡು. ಸಿಎಂ ಸಿದ್ದರಾಮಯ್ಯನವರನ್ನ ಬಹಿರಂಗ ವೇದಿಕೆಗಳಲ್ಲೇ ಕಟುವಾಗಿ ಟೀಕಿಸ್ತಾ ಇದ್ದವರು. ಅಚ್ಚರಿಯ ಬೆಳವಣಿಗೆಯಲ್ಲಿ ಬಿಕೆ ಹರಿಪ್ರಸಾದ್ ಮತ್ತು ಸಿದ್ದರಾಮಯ್ಯ ಮುಖಾಮುಖಿಯಾಗಿ ಒಟ್ಟಿಗೆ ಕೂತು ಚರ್ಚೆ ಮಾಡಿದ್ದಾರೆ. ವಿಷಯ ಅಂದ್ರೆ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಅಂತ ಹರಿಪ್ರಸಾದ್ಗೆ ಸಚಿವ ಎಚ್ ಸಿ ಮಹದೇವಪ್ಪ ಕರೆ ಮಾಡಿದ್ರು. ಇದಾದ ಬೆನ್ನಲ್ಲೇ ಹರಿಪ್ರಸಾದ್ ಸಿಎಂ ಭೇಟಿಯಾಗಿ ಒಂದೂವರೆ ಗಂಟೆಗಳ ಕಾಲ ಚರ್ಚೆ ನಡೆಸಿದ್ದಾರೆ. ನಿನ್ನೆಯ ಸಭೆ ವೇಳೆ ಸಿಎಂ ಸಿದ್ದರಾಮಯ್ಯ ನಿಮ್ಮ ಬಗ್ಗೆ ಮನಸ್ಸಿನಲ್ಲಿ ಏನೂ ಇಲ್ಲ ಎಂದ್ರಂತೆ. ಸಿಎಂ ಮಾತಿಗೆ ಬಿಕೆ ಹರಿಪ್ರಸಾದ್ ಕೂಡ ನನಗೂ ನಿಮ್ಮನ್ನ ವಿರೋಧಿಸೋಕೆ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಐವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕಾಗಿ ನಾನು ಕೆಲಸ ಮಾಡಿದ್ದೇನೆ, ಸಂಕಷ್ಟದಲ್ಲಿದ್ದಾಗ ಪಕ್ಷದ ಜೊತೆಗೆ ನಾನು ಗಟ್ಟಿಯಾಗಿಯೇ ನಿಂತಿದ್ದೇನೆ ಅಂತ ಸಿಎಂ ಬಳಿ ಹರಿಪ್ರಸಾದ್ ಹೇಳಿದ್ದಾರೆ. ಆಗ ಸಿಎಂ ಸಿದ್ದರಾಮಯ್ಯ ಆಗಿದ್ದಾಗ ಹೋಯ್ತು, ಒಂದಾಗಿರೋಣ ಒಟ್ಟಾಗಿರೋಣ ಅಂತ ಮಾತಾಡಿರೋ ಬಗ್ಗೆ ಮಾಹಿತಿ ಇದೆ. ಇಷ್ಟೇ ಅಲ್ಲದೆ ನಾಳಿನ ಮೈಸೂರಿನ ಜನಾಂದೋಲನ ಕಾರ್ಯಕ್ರಮಕ್ಕೆ ಬರುವಂತೆ ಬಿಕೆ ಹರಿಪ್ರಸಾದ್ಗೆ ಸಿಎಂ ಖುದ್ದು ಆಹ್ವಾನ ನೀಡಿದ್ದಾರೆ.
ಚೀಫ್ ಮಿನಿಸ್ಟರ್ ಅವರು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಖ್ಯಮಂತ್ರಿಗಳಾಗಿದ್ದಾರೆ. ಪಕ್ಷದ ಮುಖ್ಯಮಂತ್ರಿ ಈಗಾಗಲೇ ಅವರು ಸಹ ಹೇಳಿಕೆ ಕೊಟ್ಟಿದ್ದಾರೆ. ಭೇಟಿ ಮಾಡಿ ಮೈಸೂರು ವಿಚಾರದಲ್ಲಿ ಸಾರ್ವಜನಿಕ ಸಭೆ ಇದೆ, ಅಲ್ಲಿಗೆ ಬರಬೇಕು ಅಂತ ಹೇಳಿ ಅವ್ರ ಆಫೀಸಿಂದ ಮೊದಲು ಸಹ ಹೇಳಿದರು. ಅದನ್ನು ರಾತ್ರಿ ದೃಢೀಕರಿಸಿದರು.
ಅಸಲಿಗೆ ಮುಡಾ ಪ್ರಕರಣದ ಬಳಿಕ ಸಿದ್ದರಾಮಯ್ಯ ಬದಲಾದಂತೆ ಕಾಣ್ತಾ ಇದೆ. ಅಹಿಂದ ನಾಯಕರನ್ನ ದೂರ ಮಾಡಿಕೊಳ್ಳಬಾರದೆಂದು ಹರಿಪ್ರಸಾದ್ ಜೊತೆ ಮುನಿಸು ಮರೆತು ಮಾತಾಡಿದ್ದಾರೆ. ಅತ್ತ ಒಕ್ಕಲಿಗ ಲಿಂಗಾಯತ ನಾಯಕರು ಸಾಲಿಡ್ ಆಗಿ ಒಂದಾಗ್ತಿದ್ದಾರೆ. ಹೀಗಾಗಿ ಅಹಿಂದ ನಾಯಕರು ನಾವೆಲ್ಲ ಒಂದಾಗಿದ್ದೇವೆ ಅಂತ ಸಿದ್ದರಾಮಯ್ಯ ಪರೋಕ್ಷ ಸಂದೇಶ ರವಾನಿಸಿದ್ದಾರೆ.
ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡರ್. ಅವರು ಏನ್ ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ? Is our party leader. ನಾವು ಸುಮ್ಮನೆ ಉರ್ವೆ ಕುಶಲೋಪರಿ ಮಾತಾಡೋದು ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರಲಿಲ್ಲ, ಭೇಟಿಯಾಗಿದ್ದು.
ಹೀಗೆ ಮುನಿಸಿಕೊಂಡವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ಸಿಎಂ ಸಿದ್ದರಾಮಯ್ಯ ನಾಳಿನ ಜನಾಂದೋಲನ ಕಾರ್ಯಕ್ರಮಕ್ಕೆ ಸಜ್ಜಾಗಿದ್ದಾರೆ. ನಾಳೆ ಮೈಸೂರಲ್ಲಿ ಸಿದ್ದರಾಮೋತ್ಸವ ಮಾದರಿಯಲ್ಲಿ ಸಮಾವೇಶ ನಡೆಯಲಿದೆ. ಇದರ ನಡುವೆಯೇ ಸಿಎಂ ವಿರುದ್ಧ ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ಗೆ ಸ್ನೇಹಮಯಿ ಕೃಷ್ಣ ಖಾಸಗಿ ದೂರು ನೀಡಿದ್ದಾರೆ. ಕೇಸನ್ನ ವಿಚಾರಣೆಗೆ ಸ್ವೀಕರಿಸಬಹುದೇ ಎಂಬ ಬಗ್ಗೆ ನಾಳೆ ವಾದ ನಡೆಯಲಿದೆ. ತಮ್ಮ ಮೇಲಿನ ದೂರಿನ ಬಗ್ಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಸುಳ್ಳು ಕೇಸ್ಗಳನ್ನ ಹಾಕಿದ್ರೆ ಉತ್ತರ ಕೊಡೋಕೆ ಶಕ್ತಿ ಇದೆ ಅಂತ ಗುಡುಗಿದ್ದಾರೆ.
ಹಾಕ್ಲಿ, ಸುಳ್ಳು ಕೇಸ್ಗಳು ಹಾಕಿದ್ರೆ ಅವಕ್ಕೆಲ್ಲ ಉತ್ತರ ಕೊಡಕ್ ಶಕ್ತಿ ಇದೆ. ಸುಳ್ಳು ಕೇಸ್ಗಳವೆಲ್ಲ ನಿಲ್ಲಲ್ಲ ಕಾನೂನು.
ಇನ್ನಿತ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಕಿಡಿಕಾರಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಡಿಸಿಎಂ ಡಿಕೆ ಅವರ ತಟ್ಟೆಯಲ್ಲೇ ಹೆಗ್ಗಣ ಬಿದ್ದಿದೆ ಅಂದ್ರು.
Congress government, Siddaramaiah headed government, it is one of the corrupt government. ಅದಕ್ಕೆ ಕಾಂಗ್ರೆಸ್ ಪಾರ್ಟಿಗೆ ಎರಡು ಆಯ್ಕೆ ಇದೆ. ಭ್ರಷ್ಟರನ್ನ ಕೈಬಿಟ್ಟು ನೀವು ಉಳ್ಕೊಳ್ತೀರೋ, ಭ್ರಷ್ಟಾಚಾರಿಗಳ ಜೊತೆಗೆ ನೀವು ನಾಶವಾಗ್ತೀರೋ, ಅದು ನಿಮಗೆ ಬಿಟ್ಟಿದ್ದು. ಭ್ರಷ್ಟಾಚಾರಿಗಳ ಜೊತೆಗೆ ನೀವು ನಾಶವಾಗ್ತೀವಿ ಅಂತ ನೀವು ಭ್ರಷ್ಟಾಚಾರಿಗಳ ಸಮರ್ಥನೆಗೆ ನಿಂತ್ಕೊಂಡ್ರೆ ನಿಮ್ಮ ಹಣೆ ಬರ ನಾಶವಾಗಿ.
ಈಗ ಇವ್ರು ಏನಾದ್ರು ಮಾತಾಡ್ತಾ ಇರೋದು ಏನು ಸದ್ದಿದ್ಯಾ? ಏನು ಸದ್ದಿಲ್ಲ. ಇಶ್ಯೂ ಏನಿದೆ? ಬರೀ ಒಬ್ಬ ಹಿಂದುಳಿದ ವರ್ಗದ ನಾಯಕ ರಾಷ್ಟ್ರದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾನೆ. ಅದನ್ನ ಸಹಿಸಕ್ಕಾಗದೆ ಯಾವ್ದಾದ್ರು ಇಶ್ಯೂ ಮೇಲೆ ಇದ್ರೂ ಪರವಾಗಿಲ್ಲ, ಅವರೇ ದೊಡ್ಡ ತಟ್ಟೆಲಿ ಹೆಣ ಇಟ್ಕೊಂಡು ಇವತ್ತೇನು ಪಾದಯಾತ್ರೆ, ಏನ್ ಜನ ಏನ್ ಸ್ಪಂದಿಸ್ತಾ ಇದ್ದಾರೆ?
ಇಷ್ಟೆಲ್ಲ ಆರೋಪ ಪ್ರತ್ಯಾರೋಪಗಳ ನಡುವೆ ವಿಚಿತ್ರ ಪ್ರಸಂಗ ಬೆಳಕಿಗೆ ಬಂದಿದೆ. ಕಾಂಗ್ರೆಸ್ ಜನಾಂದೋಲನ ಸಮಾವೇಶ ಮತ್ತು ಬಿಜೆಪಿ ಮೈಸೂರು ಪಾದಯಾತ್ರೆ ಸಮಾರೋಪ ಸಮಾರಂಭ ಒಂದೇ ವೇದಿಕೆಯಲ್ಲೇ ನಡೆಯಲಿದೆ. ಕಾಂಗ್ರೆಸ್ ಕಾರ್ಯಕ್ರಮ ನಾಳೆ ಈ ವೇದಿಕೆಯಲ್ಲೇ ನಡೆಯಲಿದೆ. ಶನಿವಾರ ಇದೇ ವೇದಿಕೆಯಲ್ಲಿ ಬಿಜೆಪಿ ಪಾದಯಾತ್ರೆ ಸಮಾರೋಪ ಸಮಾರಂಭ ನಡೆಯಲಿದೆ. ಸ್ವಾರಸ್ಯ ಅಂದ್ರೆ ಒಂದೇ ಮೈದಾನ, ಒಂದೇ ವೇದಿಕೆ, ಒಂದೇ ವ್ಯವಸ್ಥೆ. ಎರಡು ಕಾರ್ಯಕ್ರಮದ ವೇದಿಕೆ ನಿರ್ಮಾಣ ಗುತ್ತಿಗೆಯನ್ನ ಒಬ್ಬರಿಗೆ ವಹಿಸಲಾಗಿದೆ. ಆದ್ರೆ ಎರಡು ಪಕ್ಷಗಳ ಬೃಹತ್ ಸಮಾವೇಶ ಇಲ್ಲಿ ನಡೆಯಲಿದೆ. ಮೈಸೂರಿನ ಮಹಾರಾಜ ಕಾಲೇಜ್ ಮೈದಾನ ಈ ವಿಚಿತ್ರ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯ ಕಾಂಗ್ರೆಸ್ ಸಮಾರಂಭದ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ. ನಿರಂತರ ಪೂರ್ವಭಾವಿ ಸಭೆ ನಡೆಸಿ ಮುಖಂಡರಿಗೆ ಜವಾಬ್ದಾರಿ ಹಂಚಿದ್ದಾರೆ. ಬೆಂಗಳೂರಿನಿಂದ ಪ್ರಸನ್ನ, ಮಂಡ್ಯದಿಂದ ಪ್ರಶಾಂತ್ ಜೊತೆ ದಿಲೀಪ್, ಟಿವಿ ನೈನ್ ಮೈಸೂರು.